ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿ ಮಾಡಿರುವಂತಹ ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೋರ್ಮಿಟಾನ ಮನೆಯಲ್ಲಿ ಸುಲಭವಾಗಿ ಯಾವ ಥರ ಮಾಡುವುದು ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ ಅಂತ ಕೇಳುತ್ತಾ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೋರ್ಮಿಟ ಯಾವ ಥರ ಮಾಡುವುದು ಏನಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗಾದರೆ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಇವಾಗ ಯಾವ ಥರ ಮಾಡುವುದು ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಪ್ಯಾನಿಗೆ 3 ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಶೇಂಗಾ ಬೀಜ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಕೆಂಪುಗ ರೋಸ್ಟ್ ಆಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕೆಂಪುಗಾಗಿ ಶೇಂಗಾ ಎಲ್ಲ ಗರಿ ಗರಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಶೇಂಗಾ ಬೀಜ ಎಲ್ಲ ಒತ್ತಬಾರ್ದಲ್ವ, ಅದಕ್ಕೆ ಸ್ವಲ್ಪ ಕೆಂಪಗಾಗೋ ತನಕ ಈ ಥರ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಶೇಂಗಾ ಬೀಜನ ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಪ್ಲೇಟಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ತುಂಬ ಸುಲಭವಾಗಿ ಸಿಪ್ಪೆ ಬಿಡ್ತವೆ. ಓಕೆ, ಇವಾಗ ಸಿಪ್ಪೆ ಬಿಡಬೇಕು ಅಂತಂದು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು 2 ಟೇಬಲ್ ಸ್ಪೂನಷ್ಟು ಬಾದಾಮಿ, 2 ಟೇಬಲ್ ಸ್ಪೂನಷ್ಟು ಗೋಡಂಬಿನ ಈ ಥರ ತುಂಬ ಸ್ವಲ್ಪ ಕೆಂಪಗಾಗೋ ತನಕ, ರೋಸ್ಟ್ ಆಗೋ ತನಕ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ವ, ಈ ಥರ ಸ್ವಲ್ಪ ಕೆಂಪಗಾಗಿ ರೋಸ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಂಗಾದರೆ ಮಿಕ್ಸಿ ಜಾರಿಗೆ ಹಾಕಿದ್ರಪ್ಪ ಅಂತಂದರೆ ಸುಲಭವಾಗಿ ಸಣ್ಣಾಗಿ ಹಿಟ್ಟು ಥರ ಆಗಿಬಿಡುತ್ತೆ. ಇವಾಗ ನಾನು ಈ ಥರ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇವೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾವೆ. ಇವನ್ನೇ ನಾನು ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಇದನ್ನು ಸಹ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಇದನ್ನೆಲ್ಲದನ್ನು ಸಹ ಚೆನ್ನಾಗಿ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ ನಾನು. ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಕೆಂಪು ಕಲ್ಸಕ್ಕರೆನ ಈ ಥರ ಸಣ್ಣದಾಗಿ ಕುಟ್ಟಿ ಇಟ್ಕೊಂಡಿದ್ದೆ. ಇದನ್ನು ನೀವು 3 ಟೇಬಲ್ ಸ್ಪೂನಷ್ಟು ತೊಗೊಳ್ಬೇಕಾಗುತ್ತೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟಾಗಿ ತೊಗೊಳ್ಬೇಕಾಗುತ್ತೆ. ಇವಾಗ 3 ಟೇಬಲ್ ಸ್ಪೂನಷ್ಟು ಕಲ್ ಸಕ್ಕರೆನ ಒಂದು ಸತಿ ನೀವು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ನುಣ್ಣಗೆ ರುಬ್ಬಿ ಇಟ್ಕೊಳ್ಬೇಕು. ಒಂದು ಬಟ್ಲಿಗೆ ಇಟ್ಕೊಳ್ಬೇಕಾಗುತ್ತೆ. ನುಣ್ಣಗೆ ರುಬ್ಬಿ ಈ ಥರ ಮಿಕ್ಸಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಇದನ್ನೆಲ್ಲ ಕೆಂಪು ಕಲ್ ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಲ್ವ, ಮಿಕ್ಸಿಗೆ ಹಾಕೊಂಡ್ಮೇಲೆ ಇವಾಗ ನಾನು ಶೇಂಗಾ ಬೀಜನ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿರುವಂಥ ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಸಹ ಅಷ್ಟೇ ನುಣ್ಣಗೆ ಮಿಕ್ಸಿ. ಇವಾಗ ಶೇಂಗಾ ಬೀಜನ ಚೆನ್ನಾಗಿ ನಾನು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಚೆನ್ನಾಗಿ ಹಿಟ್ಟು ಥರ ಆಗೋ ತನಕ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ವ, ಇವಾಗ ಹಿಟ್ಟು ಥರ ಆಗೋ ತನಕ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಗೋಡಂಬಿ ಹಾಗೂ ಬಾದಾಮಿನ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಸಹ ಗೋಡಂಬಿ ಬಾದಾಮಿ ಸಹ ನಾನಿವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ನುಣ್ಣಗೆ ಹಿಟ್ಟಾಗೋ ತನಕ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ.
ಈ ಥರ ಈಸಿಯಾಗಿ ಮನೆಯಲ್ಲಿ ಬೋರ್ಮಿಟಾನ ನೀವು ಮಕ್ಕಳಿಗೆ ಬೋರ್ಮಿಟ ಮಾಡಿ ಕುಡಿಸ್ರಪ್ಪ ಅಂತಂದರೆ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ, ಏನೂ ಇರೋದೇ ಇಲ್ಲ. ಅಷ್ಟು ಹೆಲ್ತ್ಗೂ ಭಾಳ ಒಳ್ಳೆಯದು ಈ ಥರ ಮನೆಯಲ್ಲೇ ಬೋರ್ಮಿಟ ಮಾಡಿ ಕೊಟ್ರಪ್ಪ ಅಂತಂದರೆ. ಇವಾಗೆ ನಾನು ಗೋಡಂಬಿ ಹಾಗೂ ಬಾದಾಮಿನ ಇವಾಗ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಚೆನ್ನಾಗಿ ಹಿಟ್ಟು ಥರ ಆಗಬೇಕು. ಇವಾಗ ನೋಡ್ತಾ ಇದ್ರೆ ಜಲ್ದಿ ಇಡೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಆಗಿದೆ. ಇವಾಗ ಹಿಟ್ಟು ಥರ ಆಗಿದೆ. ಓಕೆ, ಇವಾಗ ಒಂದು ಸರಿ ಅಷ್ಟೇ ಈ ಥರ ಕೈಲೇ ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಗುತ್ತೆ. ಓಕೆ, ಇವಾಗ ರೆಡಿ ಆಗಿದೆ. ಇದಕ್ಕೆ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಕಲ್ಲು ಸಕ್ಕರೆನ ಇವಾಗ ಹಾಕೊಳ್ತಾ ಇದ್ದೀನಿ. ಓಕೆ, ಆಗ ಮಿಕ್ಸಿ ಎಷ್ಟು ಮಾಡಿ ಇಟ್ಕೊಂಡಿರುತ್ತೆ ಕರೆಕ್ಟ್ 3 ಟೇಬಲ್ ಸ್ಪೂನ್ ಅಷ್ಟೇ ಇರಬೇಕು ಶುಗರ್, ಹಂಗಾದರೆ ಜಾಸ್ತಿ ಅನ್ಸೋದೇ ಇಲ್ಲ. ಇವಾಗ ನಾನು ಮಿಲ್ಕ್ ಪೌಡ್ರನ್ನ 2 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಕೋಕೋ ಪೌಡ್ರನ್ನ 4 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಕೋಕೋ ಪೌಡ್ರ್ ಸಿಗುತ್ತೆ ನಿಮಗೆ, ಆ ಅಂಗಡಿಯಲ್ಲಿ ಹೋದರೆ ಕೋಕೋ ಪೌಡ್ರ್ ಸಿಗುತ್ತೆ. ಅದು ಕೋಕೋ ಪೌಡ್ರ್ ಸ್ವಲ್ಪ ನಿಮಗೆ ಕಲರ್ ಬೇಕಪ್ಪ ಅಂತಂದರೆ ಕೋಕೋ ಪೌಡ್ರ್ ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ನೀವು ಹಾಗೇ ಬೋರ್ಮಿಟ ಥರನ ಸರ್ವ್ ಮಾಡ್ಬೋದು. ಇವಾಗ ನಾನು 4 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡ್ರನ್ನ ಹಾಕಿ ಈ ಥರ ಸ್ಪೂನ್ಲೆ ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಸ್ಪೂನ್ಲೇ ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ ಸ್ವಲ್ಪ. ಆಮೇಲೆ ನೀವು ಇನ್ನೊಂದು ಸರಿನ ಇದನ್ನೇ ನೀವು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ಒಂದು ಸರಿ ಸ್ಪೂನ್ಲೇ ಈ ಥರ ಮ್ಯಾಶ್ ಮಾಡಿ ಆಮೇಲೆ ಒಂದು ಸರಿ ಒಂದು ಸುತ್ತ ಅಷ್ಟೇ ನೀವು ಮಿಕ್ಸಿ ಮಾಡಿರಪ್ಪ ಅಂತಂದರೆ ಬೋರ್ಮಿಟ ರೆಡಿ ಆಗಿ. ಓಕೆ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ರಲ್ಲ, ಈ ಥರ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಡಬ್ಬಿ ಆಗಿರ್ಬೋದು ಹಾಗೂ ಗ್ಲಾಸ್ ಆಗಿರ್ಬೋದು, ಈ ಥರ ಜಾರ್ ಆಗಿರ್ಬೋದು, ಜಾರ್ನಲ್ಲಿ ಹಾಕಿದ್ರಪ್ಪ ಅಂತಂದರೆ 2 ತಿಂಗಳಾದರೂ ಇಟ್ಕೊಂಡು ಸರ್ವ್ ಮಾಡ್ಬೋದು ನೀವು. ಬೋರ್ಮಿಟ ರೆಡಿಯಾಗಿದೆ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಜಾರ್ನಲ್ಲಿ ಇಟ್ಕೊಂಡು ನೀವು 2 ತಿಂಗಳಾಗಿರ್ಬೋದು, 1 ತಿಂಗಳಾಗಿರ್ಬೋದು, 15 ದಿನ ಆಗಿರ್ಬೋದು, ಇಷ್ಟು ನೀವು ಬೋರ್ಮಿಟ ಮನೆಯಲ್ಲಿ ಸುಲಭವಾಗಿ ಮಕ್ಕಳಿಗೆ ಮಾಡಿ ಕುಡಿಸ್ರಪ್ಪ ಅಂತಂದರೆ ಅವರು ಇನ್ನೂ ಸಹ ಇಷ್ಟಪಟ್ಟು ತಿಂತಾರೆ. ಇಷ್ಟಪಟ್ಟು ಸಹ ಹಾಲ್ನಾಗೆ ಹಾಕಿ ಈ ಥರ ಹಾಲು ಸ್ವಲ್ಪ ಬಿಸಿ ಮಾಡಿ ಈ ಥರ ಬೋರ್ಮಿಟ 2 ಟೇಬಲ್ ಸ್ಪೂನಷ್ಟು ಬೋರ್ಮಿಟ ಹಾಕಿ ನೀವು ಕೊಟ್ರಪ್ಪ ಅಂತಂದರೆ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ ಅಂತ. ಇವತ್ತಿನ ರೆಸಿಪಿ ಬೋರ್ಮಿಟ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್.